ಎಲ್ಲರಿಗೂ ನಮಸ್ಕಾರ. ಇವತ್ತು ಮಾಘ ಸ್ನಾನದ ಬಗ್ಗೆ ಸ್ವಲ್ಪ ವಿಷಯಗಳನ್ನ ಹೇಳ್ತೀನಿ. ಮಾಘ ಮಾಸದಲ್ಲಿ ತೀರ್ಥ ಸ್ನಾನ ಬಹಳ ಪುಣ್ಯಪ್ರದ ಅಂತ ಹೇಳ್ತಾರೆ. ಪುಷ್ಯ ಶುಕ್ಲ ಏಕಾದಶಿ, ಹುಣ್ಣಿಮೆ ಅಥವಾ ಅಮಾವಾಸ್ಯೆಯಲ್ಲಿ ಸ್ನಾನವನ್ನು ಆರಂಭಿಸಿ ಮಾಘದಲ್ಲಿ ದ್ವಾದಶಿ ಪೂರ್ಣಿಮೆಗಳಲ್ಲಿ ಅಂತ್ಯ ಮಾಡಬೇಕು. ಅಥವಾ ಮಕರ ಸಂಕ್ರಮಣದಿಂದ ಆರಂಭಿಸಿ ಕುಂಭ ಸಂಕ್ರಮಣದವರೆಗೆ ಸ್ನಾನ ಮಾಡಬಹುದು ಅಂತ. ಅಂದ್ರೆ ಸಂಕ್ರಾಂತಿಯ ದಿನದಿಂದ ಮಾಘ ಸ್ನಾನವನ್ನ ಆರಂಭಿಸಬಹುದು ಅಂತ ಹೇಳ್ತಾರೆ. ಇದನ್ನೇ ಮಾಘ ಸ್ನಾನ ಅಂತ ಕರೆಯೋದು. ಅಲ್ಪ ಸೂರ್ಯೋದಯದ ವೇಳೆಯಲ್ಲಿ ಮಾಡೋ ಸ್ನಾನಗಳು ಬಹಳ ಶ್ರೇಷ್ಠವಾದ್ದು ಅಂತ. ಏನು ಹಾಗಂದ್ರೆ ಅಂದ್ರೆ ಅರುಣೋದಯವಾದಾಗ, ಸೂರ್ಯೋದಯಕ್ಕೆ ಮುಂಚೆ ಅರುಣೋದಯವಾದಾಗ ಆ ಸ್ನಾನ, ಅಷ್ಟೊತ್ತಿಗೆ ಸ್ನಾನ ಮುಗ್ದಿರ್ಬೇಕು, ಸ್ನಾನ ಮಾಡಿ ಮುಗಿಸಿರ್ಬೇಕು. ಸ್ನಾನ ಮಾಡಿ ನಂತರ ಸೂರ್ಯನ ಪ್ರಾರ್ಥನೆಯನ್ನ ಮಾಡಬೇಕು, ಸೂರ್ಯ ನಮಸ್ಕಾರವನ್ನು ಮಾಡಬೇಕು ಅಂತ ಹೇಳೋದು. ಇನ್ನು ಬ್ರಹ್ಮಚಾರಿ, ಗೃಹಸ್ಥ, ವಾನಪ್ರಸ್ಥ, ಯತಿ, ಬಾಲ, ವೃದ್ಧ, ಯುವಕ, ಸ್ತ್ರೀ ಹೀಗೆ ಎಲ್ಲರೂ ಮಾಘ ಸ್ನಾನವನ್ನ ಮಾಡಬಹುದು. ಸ್ನಾನವನ್ನ ಮಾಡುವಾಗ ಈ ರೀತಿಯಾಗಿ ಸ್ತೋತ್ರವನ್ನ ಮಾಡಬೇಕು ಅಂತ ಹೇಳ್ತಾರೆ. ಯಾವುದದು ಸ್ತೋತ್ರ ಅಂತ ಅಂದ್ರೆ, ದುಃಖ ದಾರಿದ್ರ್ಯನಾಶಾಯ ಶ್ರೀ ವಿಷ್ಣು ಸ್ತೋಷಣಾಯ ಚ ಪ್ರಾತಃ ಸ್ನಾನಂ ಕರೋಮ್ಯದ್ಯ ಮಾಘೇ ಪಾಪ ವಿನಾಶನಂ ಮಕರಸ್ಥೇ ರವೌ ಮಾಘೇ ಗೋವಿಂದಾಚ್ಯುತ ಮಾಧವ ಸ್ನಾನೇನಾನೇನ ಮೇ ದೇವ ಯಥೋಕ್ತ ಫಲದೋ ಭವ ಅಂತ. ಪ್ರತಿದಿನವೂ ಸೂರ್ಯನಿಗೆ ಸವಿತ್ರೇ ಪ್ರಸವಿತ್ರೇ ಚ ಪರಂಧಾಮ ಜಲೇ ಮಮ ತ್ವತ್ತೇಜಸಾ ಪರಿಭ್ರಷ್ಟಂ ಪಾಪಂ ಯಾತು ಸಹಸ್ರಧ ಅನ್ನೋ ಮಂತ್ರದಿಂದ ಅರ್ಘ್ಯವನ್ನ ಕೊಡಬೇಕು. ಈ ಮೇಲೆ ಹೇಳಿದ ಸ್ತೋತ್ರಗಳನ್ನ ಹೇಳ್ಕೊಂಡು ಮಾಘ ಸ್ನಾನವನ್ನ ಮಾಡಿ ಅರ್ಘ್ಯ ಕೊಡುವಾಗ ಈ ರೀತಿ ಸವಿತೃ ದೇವತೆ ಅಂದ್ರೆ ಸೂರ್ಯನಿಗೆ ಅರ್ಘ್ಯವನ್ನ ಕೊಡಬೇಕು. ನಂತರ ಪಿತೃತರ್ಪಣಾದಿಗಳನ್ನ ಮಾಡಬೇಕು, ಮಾಧವನನ್ನ ಪೂಜಿಸಬೇಕು ಅಂತ ಹೇಳ್ತಾರೆ. ಮಾಘ ಸ್ನಾನವನ್ನ ಮಾಡುವಾಗ ಅರುಣೋದಯ ಕಾಲದಲ್ಲಿ ಪ್ರತಿನಿತ್ಯವೂ ನದಿಯಲ್ಲಿ ಸ್ನಾನ ಆಚಮನಗಳನ್ನ ಮಾಡಿ ಉತ್ತರಾಭಿಮುಖವಾಗಿ ನಿಂತ್ಕೊಂಡು ಓಂ ತತ್ಸತ್ ಅಂತ ಹೇಳಬೇಕು. ದರ್ಭೆ, ಹೂವು, ತಿಲ ಅಂದ್ರೆ ಎಳ್ಳು, ಜಲ, ನೀರು ಇವನ್ನ ಕೈಲಿ ಧರಿಸಿ ಈ ಮಂತ್ರದೊಂದಿಗೆ ಸಂಕಲ್ಪ ಮಾಡಬೇಕು ಅಂತ ಹೇಳ್ತಾರೆ. ಹೇಗೆ ಸಂಕಲ್ಪವನ್ನ ಮಾಡಬೇಕು ಅಂತ ಅಂದ್ರೆ, ಮಾಘ ಮಾಸದ ಸ್ನಾನ ಮಾಡುವಾಗ ಆ ಮಾಸದ ಹೆಸರನ್ನ ಹೇಳ್ಕೊಂಡು ಆ ಪಕ್ಷ ಹಾಗೆ ತಿಥಿ ಅಂದ್ರೆ ಯಾವತ್ತು ಸ್ನಾನವನ್ನ ಮಾಡ್ತಾ ಇದೀವಿ ಆ ತಿಥಿ, ವಾರ, ನಕ್ಷತ್ರ ಇದೆಲ್ಲವನ್ನು ಹೇಳಬೇಕು.
ನಾವು ಯಾವ ಗೋತ್ರದವರು ಅಂತ ಹೇಳ್ಕೊಂಡು ನಮ್ಮ ಗೋತ್ರ ಮತ್ತೆ ಹೆಸರನ್ನ ಹೇಳಿ ಸ್ವರ್ಗಲೋಕೆ ಚಿರಕಾಲವಾಸೋ ವಿಷ್ಣು ಪ್ರೀತಿ ಕಾಮೋವ ಪ್ರಾತಃ ಸ್ನಾನಂ ಅಹಂ ಕರಿಷ್ಯೆ ಅಂತ ಸಂಕಲ್ಪ ಮಾಡಿ ನಂತರ ಸ್ನಾನವನ್ನು ಮಾಡಬೇಕು ಅಂತ ಹೇಳ್ತಾರೆ. ನದಿಯಲ್ಲಿ ಆಗದಿದ್ರೆ ಬೇರೆ ಯಾವ ಜಲ ಸನ್ನಿಧಿಯೂ ಆಗಬಹುದು ಅಂತಾರೆ. ಹೀಗೆ ಪ್ರಾರ್ಥನೆಯನ್ನ ಮಾಡಿಕೊಂಡೇ, ಸಂಕಲ್ಪವನ್ನ ಮಾಡಿಕೊಂಡೇ ಉಷಃ ಕಾಲದಲ್ಲಿ ಸ್ನಾನವನ್ನ ಮಾಡಿದ್ರೆ ಫಲಗಳು ಉಂಟಾಗತ್ವೆ, ಶುಭ ಫಲಗಳು ಉಂಟಾಗತ್ವೆ ಅಂತ ಹೇಳ್ತಾರೆ. ಇನ್ನು ಮಾಘ ಮಾಸದ ವೇಣಿ ಸ್ನಾನ ಬಹಳ ಪುಣ್ಯಕರವಾದ್ದು ಅಂತ ಇದಕ್ಕೆ ವಿಶೇಷ ಮಹತ್ವ ಇದೆ. ಮಾಘ ಮಾಸದಲ್ಲಿ ಗಂಗಾ ಯಮುನಾದಿಗಳಲ್ಲಿ ಸ್ನಾನ ಮಾಡೋದ್ರಿಂದ ಕೋಟಿ ವರ್ಷಗಳ ಕಾಲ ಪುನರಾವೃತ್ತಿ ಅಂದ್ರೆ ಜನ್ಮವು ನಮಗೆ ಬರೋದಿಲ್ಲ ಅಂತ ಪುರಾಣಗಳಲ್ಲಿ ಇದನ್ನ ಬಹಳ ಪ್ರಮುಖವಾದ ಅಂಶ ಅಂತ ಹೇಳ್ತಾರೆ. ಮಾಘ ಸ್ನಾನವನ್ನ ಇದು ಮಾಡಲೇಬೇಕು, ಪ್ರತಿಯೊಬ್ಬರು ಇದನ್ನ ಆಚರಣೆ ಮಾಡಲೇಬೇಕು, ಮಾಘ ಸ್ನಾನವನ್ನ ಮಾಡಬೇಕು, ಬಹಳ ಪುಣ್ಯಪ್ರದವಾದ್ದು ಅಂತ ಹೇಳ್ತಾರೆ. ಯಮುನಾ ಸಂಗಮ, ಪಶ್ಚಿಮ ವಾಹಿನಿ, ಕುರುಕ್ಷೇತ್ರ ಹಾಗೆ ಸಂಗಮಗಳಲ್ಲಿ ಸ್ನಾನ ಬಹಳ ಪವಿತ್ರ ಅಂತ ಹೇಳ್ತಾರೆ. ಇನ್ನು ಮಾಘ ಮಾಸದಲ್ಲಿ ತಿಲದಾನ ಅಂದ್ರೆ ತಿಲಪಾತ್ರದಾನ ಅಂತ ಏನು ಹಾಗಂದ್ರೆ ತಿಲ ಅಂದ್ರೆ ಎಳ್ಳು, ಎಳ್ಳನ್ನ ತಾಮ್ರದ ಪಾತ್ರೆಯಲ್ಲಿ ಹಾಕಿ ಹಿರಣ್ಯವನ್ನ, ಬಂಗಾರವನ್ನ ಯಥಾಶಕ್ತಿ ಎಷ್ಟು ಅಷ್ಟ ಬಂಗಾರವನ್ನ ಅಥವಾ ಅದಕ್ಕೆ ಎಷ್ಟು ಸಮಾನ ಪ್ರಮಾಣವಾದ ದಕ್ಷಿಣೆಯನ್ನು ಹಾಗೆ ಬ್ರಾಹ್ಮಣರಿಗೆ ದಾನವನ್ನ ಮಾಡಿದ್ರೆ ಬಹಳ ಶ್ರೇಷ್ಠ ಅಂತ ಹೇಳ್ತಾರೆ. ತಿಲಪಾತ್ರ ದಾನದ ಸಂಕಲ್ಪವನ್ನು ಹೇಳ್ತಾರೆ. ವಾಂಗ್ಮನಃ ಕಾಯಜ ತ್ರಿವಿಧ ಪಾಶನ ಪೂರ್ವಕಂ ಬ್ರಹ್ಮಲೋಕ ಪ್ರಾಪ್ತಿ ಕಾಮಃ ತಿಲಪಾತ್ರ ದಾನಂ ಅಹಂ ಕರಿಷ್ಯೆ ಅಂತ ಸಂಕಲ್ಪ ಮಾಡಿ ಸುವರ್ಣ ಅಂದ್ರೆ ತಾಮ್ರ ಪಾತ್ರೆಯಲ್ಲಿ ಸುವರ್ಣ ಎಳ್ಳುಗಳನ್ನ ಇಟ್ಟು ಬ್ರಾಹ್ಮಣನನ್ನ ಪೂಜಿಸಿ ದಾನವನ್ನ ಮಾಡಬೇಕು ಅಂತ ಹೇಳ್ತಾರೆ. ಯಥಾಶಕ್ತಿ ದಾನಕ್ಕೆ ಫಲ ಹೆಚ್ಚು. ಯಾಕೆಂದ್ರೆ ಹಿರಿಯರು ಹೇಳಿರೋ ಹಾಗೆ ದಾನ ಕೊಡೋದು ಶ್ರೇಷ್ಠವಾದ್ದೇನೋ ನಿಜ, ಆದ್ರೆ ಅದು ಹಿರಿಮೆ ಅಲ್ಲ. ಆ ದಾನ ಕೊಡೋದು ಯಾವಾಗ ಹಿರಿದಾಗತ್ತೆ ಅಂತ ಅಂದ್ರೆ ದಾನ ಇಸ್ಕೊಳ್ಳೋನು ಇರುವಾಗ. ಇಲ್ಲಿ ಬಹಳ ಪ್ರಮುಖವಾದ ಅಂಶವನ್ನ ನಾವು ನೋಡ್ಬೇಕು. ನಾವು ದಾನ ಮಾಡಿದ್ವಿ ಅನ್ನೋದು ಅದು ದೊಡ್ಡ ಹಿರಿದಾದ ಒಂದು ಕೆಲಸವಲ್ಲ. ಯಾಕೆ ಅಂದ್ರೆ ದಾನ ಇಸ್ಕೊಂಡವನಿಗೆ ಅದು ಹೆಚ್ಚು ಪ್ರಾಶಸ್ತ್ಯ. ಅಲ್ಲಿ ದಾನ ಇಸ್ಕೊಳ್ಳೋನು ಇದ್ರೆ ತಾನೇ ದಾನ ಕೊಡೋನು ಆಗೋದು, ದಾನಿಯಾಗೋದು. ಸಾಮಾನ್ಯವಾಗಿ ಈ ತಿಲವನ್ನ ಅಂದ್ರೆ ಎಳ್ಳನ್ನ ಯಾರು ದಾನ ಇಸ್ಕೊಳ್ಳಲ್ಲ, ಬೇಡ ಅಂತಾನೆ ಅದರಿಂದ ತಪ್ಪಿಸ್ಕೊಳಕ್ಕೆ ನೋಡ್ತಾರೆ ಎಳ್ಳು ದಾನವನ್ನ ಇಸ್ಕೊಳ್ಳೋದ್ರಿಂದ. ಆದ್ರೆ ದಾನಗಳಲ್ಲಿ ತುಂಬಾ ಶ್ರೇಷ್ಠವಾದ ತಿಲದಾನ ಅಂತಾನೆ ಹೇಳಿರೋದು. ಇನ್ನು ಗುರುಚರಿತ್ರೆಗಳಲ್ಲಿ ಹೇಳ್ತಾರೆ, ಅಶ್ವತ್ಥ ವೃಕ್ಷದ ಕೆಳಗೆ ಎಳ್ಳಿನ ರಾಶಿಯನ್ನ ಹಾಕಿ ಬ್ರಾಹ್ಮಣನಿಗೆ ದಾನವನ್ನ ಮಾಡಬೇಕು, ಅದು ಬಹಳ ಪುಣ್ಯಪ್ರದವಾದ್ದು ಅಂತ ಹೇಳ್ತಾರೆ.
ಎಳ್ಳಿನ ಜೊತೆಗೆ ಯಥಾಶಕ್ತಿ ದಾನವನ್ನ ಮಾಡಬೇಕು. ಯಾತಕ್ಕೆ ಪ್ರತಿಯೊಂದು ದಾನದಲ್ಲೂ ಎಳ್ಳಿಗೆ ಇಷ್ಟೊಂದು ಪ್ರಾಶಸ್ತ್ಯ ಅಂತ ಅಂದ್ರೆ, ಸಾಮಾನ್ಯವಾಗಿ ಎಳ್ಳು ಆರೋಗ್ಯಕರವಾದ್ದು ಅಂತ. ಹಾಗೆ ಈ ಮಾಸದ ಕೆಲವು ನಿಯಮಗಳು, ದಾನ ಯಾವುದ್ಯಾವ್ದನ್ನ ದಾನಗಳನ್ನ ಮಾಡಬೇಕು ಅಂತ ಅಂದ್ರೆ ಕಟ್ಟಿಗೆ, ಕಂಬಳಿ, ವಸ್ತ್ರ, ಪಾದುಕೆ, ಎಣ್ಣೆ, ತುಪ್ಪ, ಹತ್ತಿಯ ಹಾಸಿಗೆ, ಹಾಗೆ ಸುವರ್ಣ ದಾನಗಳು, ಇವೆಲ್ಲ ಪುಣ್ಯವನ್ನ ನಮಗೆ ತಂದುಕೊಡತ್ತೆ, ಪುಣ್ಯಪ್ರದವಾದ್ದು ಅಂತ ಹೇಳ್ತಾರೆ. ಯಾತಕ್ಕೆ ಇವುಗಳನ್ನೇ ದಾನ ಹೇಳ್ತಾರೆ ಅಂತ ಅಂದ್ರೆ, ಈ ವಾತಾವರಣದಲ್ಲಿ ನಮಗೆ ಈಗ ಚಳಿ ಹೆಚ್ಚು, ಅದಕ್ಕೆ ಅದು ಈ ರೀತಿಯಾದ ವಾತಾವರಣದಲ್ಲಿ ನಾವು ಯಾವುದನ್ನ ದಾನ ಮಾಡ್ತೀವೋ ಅದನ್ನ ತಕ್ಷಣ ಆ ದಾನಿಯಾದವನು ಕೊಟ್ಟಿದ್ದನ್ನ ಅವರು ಯಾರು ಇಸ್ಕೋತಾರೋ ಆ ದಾನವನ್ನ ಅವರು ತಕ್ಷಣ ಉಪಯೋಗಿಸೋ ಹಾಗಿರ್ಬೇಕು ಅಂತ. ಅದರಿಂದ ಆಯಾ ವಾತಾವರಣಕ್ಕೆ ಯಾವ ರೀತಿ ನಾವು ದಾನವನ್ನ ಮಾಡಬೇಕು ಅನ್ನೋದನ್ನು ಹೇಳಿದರೆ ತುಂಬಾ ಅದೊಂದು ಈ ರೀತಿಯಾದ ಮಾಡಿದ್ರೆ ಪವಿತ್ರ, ಇದು ಶ್ರೇಷ್ಠ ಅಂತ ಹೇಳಿದಾಗ ಒಬ್ಬ ಮನುಷ್ಯ ಮಾಡ್ತಾನೆ. ಹಾಗೆ ಅದರಲ್ಲಿ ಯಾವ ರೀತಿಯಾದ ದಾನವನ್ನು ಹೇಳಿದರೆ, ಯಾಕೆ ಹೇಳಿದರೆ ಅದನ್ನು ನಾವು ಸ್ವಲ್ಪ ಆಲೋಚನೆಯನ್ನ ಮಾಡಬೇಕು. ತೀರಾ ಚಳಿಯಾಗಿರೋದ್ರಿಂದ ಈಗ ಈ ರೀತಿ ಕಂಬಳಿ ಬೆಚ್ಚಗೆ ಇಡುತ್ತೆ ಒಬ್ಬ ಮನುಷ್ಯನನ್ನ, ಅದು ನಾವು ಕೊಟ್ಟ ತಕ್ಷಣ ಅವರು ಉಪಯೋಗಕ್ಕೆ ಬರುತ್ತೆ. ಕಂಬಳಿ, ಆಮೇಲಿಂದ ವಸ್ತ್ರ, ಪಾದಕ್ಕೆ ಎಣ್ಣೆ, ತುಪ್ಪ ಅಂತ ಹೇಳ್ತಾರೆ. ಎಣ್ಣೆ ತುಪ್ಪ ಶರೀರಕ್ಕೆ ಈ ಹವಾಮಾನದಲ್ಲಿ ಎಣ್ಣೆ ತುಪ್ಪ ಶರೀರಕ್ಕೆ ಬೀಳಲೇಬೇಕು. ಯಾತಕ್ಕೆ ಅಂದ್ರೆ ಚರ್ಮ ವ್ಯಾಧಿಗಳು ಯಾವುದು ಬರೋದಿಲ್ಲ. ಆ ಎಳ್ಳಿನ ಸೇವನೆಯನ್ನ ಮಾಡಿದಾಗ ಅದರಲ್ಲಿರೋ ಎಣ್ಣೆ ಅಂಶ ಶರೀರದ ಒಳಕ್ಕೆ ಹೋಗುತ್ತೆ. ಆಗ ಯಾವುದೇ ರೀತಿಯಾದ ಬಾಧೆಗಳು ಇರೋದಿಲ್ಲ ಶರೀರದಲ್ಲಿ. ಯಾಕೆ ಅಂದ್ರೆ ಈ ಜಠರ ಈ ಯಾವುದನ್ನು ಒಣಗಬಾರದು ಅಂತ ಹೇಳ್ತಾರೆ. ಆ ತಿಂದಾಗ, ಎಳ್ಳಿನ ಪದಾರ್ಥಗಳನ್ನ ತಿಂದಾಗ ಆ ಒಂದು ಎಣ್ಣೆ ಅಂಶ ನಮ್ಗೆ ಅಲ್ಲಿ ಹೋಗಿ ತಲುಪತ್ತೆ, ಅದರಿಂದ ಆರೋಗ್ಯ ಕೆಡಲ್ಲ. ಹಾಗೆ ಎಣ್ಣೆಯ ಲೇಪನವನ್ನು ಹೇಳ್ತಾರೆ. ತುಪ್ಪ ಹಾಗೆ ಎಣ್ಣೆ ಲೇಪನವನ್ನ ಮಾಡಿಕೊಂಡು ಚರ್ಮಕ್ಕೆ ಲೇಪನವನ್ನ ಮಾಡಿ ಸ್ನಾನ ಮಾಡೋದ್ರಿಂದ ತುಂಬಾ ಒಳ್ಳೇದು ಅಂತ ಹೇಳೋದ್ರಿಂದ ಯಾರು ಯಾವ ಕಾಲದಲ್ಲಿ ಯಾವುದನ್ನ ಉಪಯೋಗಿಸ್ತಾರೋ ಅದನ್ನ ದಾನ ಮಾಡಬೇಕು. ಆ ದಾನಕ್ಕೆ ಶ್ರೇಷ್ಠ ಯಾವತ್ತಿದ್ರು. ಹಾಗೆ ದಾನಿ ಅಪಾತ್ರರಿಗೆ ದಾನ ಮಾಡಬಾರ್ದು ಅಂತ ಇದೆ. ಯಾರಿಗೆ ಅವಶ್ಯಕತೆ ಇರುತ್ತೋ ಅವರಿಗೆ ದಾನ ಮಾಡಬೇಕು ಅಂತ ಹೇಳೋದ್ರಿಂದ ಈ ರೀತಿಯಾದ ಚಳಿ ನಿವಾರಣೆಗಾಗಿ ಬಳಸಬಹುದಾದಂತಹ ಇವುಗಳನ್ನ ದಾನ ಮಾಡಬೇಕು ಅಂತ ಹೇಳ್ತಾರೆ. ಹಾಗೆ ಬಹಳ ಮುಖ್ಯವಾದ ಅಂಶವನ್ನ ಹೇಳ್ತಾರೆ, ಅಗ್ನಿಯನ್ನ ಶೀತ ನಿವಾರಣೆಗೆ, ಚಳಿ ನಿವಾರಣೆಗೆ ಬಳಸಬಾರ್ದು ಅಂತ. ನಾವಿವಾಗೆಲ್ಲ ನೋಡ್ತೀವಿ, ಹೊರಗಡೆ ಒಂದ್ ಯಾವ್ದೋ ಗುಂಪು ಕಟ್ಕೊಂಡು ಕೂತಿರ್ತಾರೆ. ಎಲ್ಲಿ ಕೂತಿರ್ತಾರೋ ಅಲ್ಲಿ ಒಂದಷ್ಟು ಒಣಗಿದ ಎಲೆಗಳನ್ನ ತರೋದು, ಅಲ್ಲೇ ಬೆಂಕಿ ಹಚ್ಚೋದು, ಚಳಿ ಅಂತ ಕೂತ್ಕೊಳ್ಳೋದು, ಇದು ಬಿಸಿ ಕಾಯಿಸ್ಕೊಂಡು ಕೂತ್ಕೊಳ್ಳೋದು ಅದೆಲ್ಲ ಮಾಡ್ತಾರೆ. ಎಷ್ಟೊಂದು ಕ್ರಿಮಿಕೀಟಗಳಿರುತ್ತೆ, ಎಲ್ಲಾನು ಅವೆಲ್ಲ ಸುಟ್ಟು ಕರಕಲಾಗ್ಬಿಡುತ್ತೆ. ಆ ರೀತಿಯಾದನ್ನ ಆಗಬಾರ್ದು, ಆ ಅಪಚಾರಗಳು ನಡಿಬಾರ್ದು ಅನ್ನೋದಕ್ಕೋಸ್ಕರ ಈ ರೀತಿಯಾಗಿ ಹೇಳಿದ್ದಾರೆ ಅಂತ ಹೇಳ್ತಾರೆ. ಇನ್ನು ಪ್ರತಿದಿನ ಸಕ್ಕರೆ ಮಿಶ್ರಿತ ಎಳ್ಳನ್ನ ದಾನ ಮಾಡಿ ಅಂತ ಹೇಳ್ತಾರೆ. ಮೂಲಂಗಿಯನ್ನ ಬಳಸಬಾರದು ಅಂತ. ಆರೋಗ್ಯ ದೃಷ್ಟಿಯಿಂದ ಸಕಲವನ್ನು ನಮ್ಮ ಹಿರಿಯರು ಮಾಡಿದ್ದಾರೆ. ಅದನ್ನ ಅರ್ಥ ಮಾಡಿಕೊಂಡು ನಾವು ಯಾವಾಗ ಪಾಲಿಸ್ತೀವಿ ಆವಾಗ ನಮಗೆ ತುಂಬಾ ಅದು ಫಲಪ್ರದವಾಗಿ ತೋರುತ್ತೆ. ಅದರಿಂದ ಮಾಘ ಸ್ನಾನದ ಬಗ್ಗೆ ಕೆಲವೇ ಕೆಲವು ಅಂಶಗಳನ್ನ ಹೇಳಿದ್ದೀನಿ. ಎಲ್ಲರೂ ಆಚರಣೆ ಮಾಡಿ ಶುಭ ಫಲಗಳನ್ನ ಪಡ್ಕೊಳ್ಳಿ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ.